ಅಥವಾ ಗಂಡು ಪಾಪುಗೆ ಅಮ್ಮ ಆಗಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನನ್ನ ಒಂದು ಬ್ಲೆಸ್ಸಿಂಗ್ಸ್ ನಿಮ್ಮೆಲ್ಲರಿಗೂ, ಯಾವ್ಯಾವ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ಓಕೆನಾ? ಸ್ಕ್ಯಾನಿಂಗ್ಗೆ ಅಂತಾನೆ ನೋಡಿ, ಸ್ಕ್ಯಾನಿಂಗ್ಗೆ ಅಂತಾನೆ ನಾನು ಎಷ್ಟು ಹೋದಿ ಹೆಂಗೆಲ್ಲ ನಾನು ಓವರ್ಕಮ್ ಮಾಡಿ ಏನೆಲ್ಲ ಸಿಚುಯೇಷನ್ಸ್ ಫೇಸ್ ಮಾಡಿದೆ, ನನ್ಗೆ ಏನೇನೆಲ್ಲ ಪ್ರಾಬ್ಲಮ್ ಆಯಿತು, ಆ ಟೈಮಲ್ಲಿ ನಾನು ಹೆಂಗೆ ಹ್ಯಾಂಡಲ್ ಮಾಡಿದೆ ಅಂತ ನಾನು ಇದುವರೆಗೂ ನೆನ್ಸ್ಕೊಂಡ್ರೆ ಭಯ ಆಗುತ್ತೆ ನನಗೆ. ಇಷ್ಟೆಲ್ಲ ಡಾಕ್ಟ್ರು ಹೆದರ್ಸ್ತಾರೆ, ಫಸ್ಟಿಗೆ ಡಾಕ್ಟ್ರು ಹೆದರ್ಸ್ತಾರೆ, ಒಂದಲ್ಲ ಅಂತ ಮೂರು ಜನ ಹತ್ರ ಒಪಿನಿಯನ್ಸ್ ತಗೊಂಡು. ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ಏನಪ್ಪ ವಿಡಿಯೋ ಸ್ಪೆಷಲ್ಲು ಅಂತಂದರೆ, ಸ್ಪೆಷಲ್ ಅಂತ ಅಲ್ಲ, ಇದು ಮಾಡಲೇಬೇಕು ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತಿನ ಹೆಣ್ಮಕ್ಳು ಫೇಸ್ ಮಾಡ್ತಾ ಇರೋವಂಥ ಸಿಚುಯೇಷನ್ಸ್ ಇದು. ಸೊ ಯಾಕೆ ಈ ವಿಡಿಯೋ ಮಾಡಬಾರ್ದು, ನನಗೆ ಅನುಭವ ಆಗಿದೆ ಅಲ್ವಾ ಈ ವಿಷಯದಲ್ಲಿ. ತಮ್ಮನೇಲಿ ನೋಡಿರ್ತೀರ ಆಲ್ರೆಡಿ, ಯಾರು ಕೂಡ ಸ್ಕಿಪ್ ಮಾಡ್ದಿರ ನೋಡಿ. ಒಂದು ಒಳ್ಳೆ ಇನ್ಫಾರ್ಮೇಶನ್ ವಿಡಿಯೋ ನಿಮಗೂ ಸಹ ಯೂಸ್ಫುಲ್ ಆಗುತ್ತೆ ಅಂತ ಹೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರೆ, ಇವಾಗಿನ ಆಲ್ಮೋಸ್ಟ್ ಹೆಣ್ಮಕ್ಳು ಹಂಡ್ರೆಡ್ಗೆ ಸೆವೆಂಟಿ ಪರ್ಸೆಂಟು ಈ ರೀತಿ ಇಶ್ಯೂಸ್ನ ಫೇಸ್ ಮಾಡ್ತಾ ಇರ್ತೀವಿ. ನಾನು ಕೂಡ ಫೇಸ್ ಮಾಡಿದ್ದೀನಿ. ಹೆಂಗೆ ಇದನ್ನ ಓವರ್ಕಮ್ ಮಾಡಿದೆ ಅನ್ನೋದನ್ನು ಸಹ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ಹೇಳ್ತೀನಿ. ನಾನು ಹಿಂದಿನ ವ್ಲಾಗ್ಸಲ್ಲೂ ಸಹ ಹಾಕಿದ್ದೆ, ನಾನು ನನ್ನ ಇಬ್ಬರು ಮಕ್ಕಳ ಡೆಲಿವರಿ ಸ್ಟೋರಿನೂ ಸಹ ಹಾಕಿದ್ದೆ. ಆದರೆ ಕೆಲವೊಂದು ವಿಷಯನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿರಲಿಲ್ಲ. ಇವತ್ತು ನಾನು ಶೇರ್ ಮಾಡ್ಕೊತೀನಿ ಈ ವಿಡಿಯೋ ಮೂಲಕ. ಏನಪ್ಪಾ ಅಂತಂದ್ರೆ, ಸೆಕೆಂಡ್ ಒಪಿನಿಯನ್. ನಾನು ಅವತ್ತು ನನ್ನ ಮಗ ಹುಟ್ಟೋವಾಗ ನಾನು ಸೆಕೆಂಡ್ ಒಪಿನಿಯನ್ ತಗೊಂಡಿದ್ದಕ್ಕೆ ಇವತ್ತು ಒಳ್ಳೇದಾಯ್ತು ಅಂತ ಹೇಳಕ್ ಇಷ್ಟಪಡ್ತೀನಿ. ಸುಮಾರು ಜನ ಪ್ರೆಗ್ನೆಂಟ್ ಆಗ್ತಾರೆ, ಆದರೆ ಕಾರಣಾಂತರಗಳಿಂದ one month, two months, three months ಇಲ್ಲ ಸಿಕ್ಸ್ ಮಂತ್ಸ್ವರೆಗೂ ಮಿಸ್ಕ್ಯಾರೇಜ್ ಆಗುವಂಥದ್ದು, ಅಬಾರ್ಷನ್ ಆಗುವಂಥದ್ದು ತುಂಬ ನಡೀತಾನೆ ಇದೆ ಇವಾಗಿನ ಇದರಲ್ಲಿ. ಆಲ್ಮೋಸ್ಟ್ ಆಗ್ತಾನೆ ಇದೆ ನಾನು ನೋಡಿದ್ರ ಮಟ್ಟಿಗೆ. ಇವಾಗ ಇವಾಗ ನನ್ನ ಚಾನಲ್ಲು ರೆಗ್ಯುಲರ್ ಆಗಿ ನೋಡ್ತಿರೋರ್ಗೆ ನನ್ನ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತು. ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ ಅವ್ರಿಗೊಂದು ಸಣ್ಣದಾಗಿ ಹೇಳ್ತೀನಿ. ನನಗೆ ಇಬ್ಬರು ಮಕ್ಕಳು, ಮೊದಲನೇವಳು ಹೆಣ್ಣು, ಎರಡನೇದು ಗಂಡು ಪಾಪು. ನನಗೆ ಫಸ್ಟ್ನೇದು ತ್ರೀ ಇಯರ್ಸ್ ಬೇಬಿ. ಅವಳು ಹುಟ್ಟುವಾಗ ತ್ರೀ ಮಂತ್ಸ್ವರೆಗೂ ಡಾಕ್ಟ್ರು ನನಗೆ ಏನು ಹೇಳೋದಕ್ಕಾಗಲ್ಲ, ಸ್ಕ್ಯಾನಿಂಗ್ ಮಾಡಿಸ್ಕೊಂಬನ್ನಿ ಆಮೇಲೆ ಹೇಳ್ತೀವಿ ಅಂತ ಹೇಳಿದ್ರು. After three months scanning complete normal ಆಗಿತ್ತು. ನನಗೆ ಏನಂದ್ರೆ ಏನು ಕಾಂಪ್ಲಿಕೇಶನ್ಸ್ ಇರಲಿಲ್ಲ, ಆರಾಮಾಗಿ ಡೆಲಿವರಿ ಆಯಿತು. ಆ ಟೈಮಲ್ಲೂ ನಾನು ಒಂದಲ್ಲ ಅಂತ ಇನ್ನೂ ಒಂದು ಡಾಕ್ಟ್ರನ್ನೂ ಸಹ ಕನ್ಸಲ್ಟ್ ಮಾಡಿದ್ದೆ. ಯಾಕೆ ಅಂತಂದ್ರೆ ಒಂದೇ ಒಪಿನಿಯನ್ ತಗೊಳ್ಳೋದು ಬೇಡ, ಇವಾಗ ನನ್ನ ಫ್ಯಾಮಿಲಿಯಲ್ಲೇ ಡಾಕ್ಟ್ರ್ ಇರೋವಾಗ ನಾನು ಅವಳ ಒಪಿನಿಯನ್ನು ಸಹ ತಗೊಂಡು ನಾನು ಮುಂದುವರೆದೆ. ಸೊ ನನಗೆ ಫಸ್ಟ್ ಪ್ರೆಗ್ನೆನ್ಸಿ ಯಾವುದೇ ರೀತಿ ಕಾಂಪ್ಲಿಕೇಶನ್ಸ್ ಆಗಲಿಲ್ಲ. ಡಾಕ್ಟ್ರು ಹೆದರ್ಸ್ತಾರೆ, ಫಸ್ಟಿಗೆ ಡಾಕ್ಟ್ರು ಹೆದರ್ಸ್ತಾರೆ, ಒಂದಲ್ಲ ಅಂತ ಮೂರು ಜನ ಹತ್ರ ಒಪಿನಿಯನ್ಸ್ ತಗೊಂಡು ನಾವು ಮುಂದುವರಿಯೋದು ತುಂಬಾ ಒಳ್ಳೇದು ಅಂತ ಹೇಳ್ತೀನಿ. ಯಾಕಂದ್ರೆ ತುಂಬಾ ಜನ ಹೆಣ್ಮಕ್ಳು ಹೆದರ್ಕೊಂಡ್ಬಿಟ್ಟಿರ್ತೀರಾ, ಮಗುಗೆ ಆ ತೊಂದ್ರೆ ಈ ತೊಂದ್ರೆ ಹಂಗೆ ಹಿಂಗೆ ಮಿಸ್ಕ್ಯಾರೇಜ್ ಮಾಡ್ಕೊಂಬಿಡಿ ಹಂಗೆ ಹಿಂಗೆ ಅಂತ ತುಂಬಾ ಹೇಳಿರ್ತಾರೆ. ಸೊ ತುಂಬಾನೇ ಹೆದರ್ಕೊಂಡಿರ್ತೀರಾ, ಅವರಿಗೆಲ್ಲ ಈ ವಿಡಿಯೋನ ಡೆಡಿಕೇಟ್ ಮಾಡ್ತೀನಿ ನಾನು. ಯಾವುದೇ ಕಾರಣಕ್ಕೂ ಹೆದರ್ಕೊಳ್ಳೋಕೆ ಹೋಗಬೇಡಿ. ಸೊ ಇನ್ನು ನನ್ನ ಮಗನ ವಿಷಯಕ್ಕೆ ಬರೋದಾದ್ರೆ, ಫೋರ್ ಮಂತ್ಸ್ವರೆಗೂ ನನಗೆ ಏನು ಇಶ್ಯೂಸ್ ಇರಲಿಲ್ಲ. ಥೈರಾಯ್ಡ್ ಇತ್ತು, ಅದು ಬಿಟ್ಟರೆ ನನಗೆ ಲೋ ಲೈಯಿಂಗ್ ಪ್ಲೆಸೆಂಟ್ ಅಂತ ಹೇಳಿದರು. ಸೊ ರೆಸ್ಟ್ ತಗೋ ಅಂತ ಹೇಳಿದರು ನನಗೆ. ಅದು ಬಿಟ್ಟರೆ ಬೇರೆ ಏನೂ ಮಗುನಲ್ಲಿ ಪ್ರಾಬ್ಲಮ್ ಇರಲಿಲ್ಲ. ಫೈವ್ ವೀಕ್ಗೆಲ್ಲ ನನಗೆ ಹಾರ್ಟ್ ಬೀಟ್ ಬಂದಿತ್ತು. ಫೋರ್ ಮಂತ್ ಆದಮೇಲೆ ನನ್ನ ಹಸ್ಬೆಂಡ್ಗೆ ಆ ಥರ ಆಗಿರೋದ್ರಿಂದ ನನಗೆ ಶಾಕಲ್ಲಿದ್ದೆ ನಾನು. ನಾನು ಅರ್ಚಾಡಿ ಕಿರ್ಚಾಡಿ ತುಂಬಾ ಮೆಂಟಲ್ ಅಪ್ಸೆಟ್ ಆಗಿ, ಮಗು ಬೇರೆ ಹೊಟ್ಟೆಲಿತ್ತು. ಆ ಟೈಮಲ್ಲಿ ಹೆಂಗೆಲ್ಲ ನಾನು ಓವರ್ಕಮ್ ಮಾಡಿ ಏನೆಲ್ಲ ಸಿಚುಯೇಷನ್ಸ್ ಫೇಸ್ ಮಾಡಿದೆ, ನನಗೆ ಏನೇನೆಲ್ಲ ಪ್ರಾಬ್ಲಮ್ ಆಯಿತು, ಆ ಟೈಮಲ್ಲಿ ನಾನು ಹೆಂಗೆ ಹ್ಯಾಂಡಲ್ ಮಾಡಿದೆ ಅಂತ ನಾನು ಇದುವರೆಗೂ ನೆನೆಸ್ಕೊಂಡ್ರೆ ಭಯ ಆಗುತ್ತೆ ನನಗೆ. ಇಷ್ಟೆಲ್ಲ ನಾನು ಸ್ಕ್ಯಾನಿಂಗ್ ಮಾಡಿಸಿದ್ದೆ. ನಿಮಗೆ ನಾನು ಹಿಂದಿನ ವ್ಲಾಗಲ್ಲಿ ನಾನು ತೋರಿಸಿದ್ದೆ ಎಷ್ಟೆಲ್ಲ ಸ್ಕ್ಯಾನಿಂಗ್ ಮಾಡಿಸಿದ್ದೆ ನಾನು ಅಂತ ಹೇಳಿ. ಸ್ಕ್ಯಾನಿಂಗ್ ತುಂಬಾ ಇಂಪಾರ್ಟೆಂಟು ಯಾವುದೇ ಒಂದು ಪ್ರೆಗ್ನೆಂಟ್ ಲೇಡಿಗೆ. ಯಾರೂ ಸಹ ಸ್ಕ್ಯಾನಿಂಗ್ಸ್ನ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸೊ ಫಸ್ಟಿಗೆ ಏನಾಯ್ತಪ್ಪ ಅಂತಂದರೆ, ಫೋರ್ ಮಂತ್ಸ್ ಹೆಂಗೋ ಸ್ಮೂತಾಗಿತ್ತು. So after my husband incident ನನಗೆ ಆಘಾತ ಆಯಿತು. ಸೊ ಆ ರೀತಿ ಆದಾಗ ಏನಾಯಿತು, ನನಗೆ ನೆಕ್ಸ್ಟು ಫೈವ್ ಮಂತಿಗೆ ಒಂದು ಚೆಕಪ್ ಇತ್ತು. ನನ್ನ ಫ್ಯಾಮಿಲಿ ಡಾಕ್ಟರ್ ಅವೈಲಬಲ್ ಇರಲಿಲ್ಲ ನನಗೆ ಆ ಟೈಮಲ್ಲಿ. ಸೊ ನಾನು ಆಬ್ವಿಯಸ್ ಆಗಿ ಇನ್ನೊಂದು ನರ್ಸಿಂಗ್ ರೂಮಿಗೆ ಹೋಗಿ ಕನ್ಸಲ್ಟ್ ಮಾಡಿದೆ. ಸ್ಕ್ಯಾನಿಂಗ್ ಎಲ್ಲ ಬರ್ಕೊಟ್ರು, ಬ್ಲಡ್ ಟೆಸ್ಟು ಎಲ್ಲ ಮಾಡಿಸ್ದೆ. ಅವಾಗ ಏನಂತ ಬಂತು, ಸ್ವಲ್ಪ ಫ್ಲೂಯಿಡ್ ಜಾಸ್ತಿ ಇದೆ, ನೀರಿನ ಅಂಶ ಜಾಸ್ತಿ ಇದೆ, ಸ್ವಲ್ಪ ಜಾಸ್ತಿನೇ ಇದೆ ಅಂತ ಹೇಳಿದ್ರು. ಸೊ ಓಕೆ, ಫಿಫ್ತ್ ಮಂತ್ ಅದು. ಸೊ ಓಕೆ, ಅವಾಗ ಡಾಕ್ಟ್ರನ್ನ ನಾನು ಹೋಗಿ ತೋರಿಸ್ದೆ, ರಿಪೋರ್ಟ್ ತೋರಿಸ್ದೆ ನಾನು. ಏ ಏನಿಲ್ಲ ಅಮ್ಮ, ಪರವಾಗಿಲ್ಲ ಪರವಾಗಿಲ್ಲ, ಕ್ಯೂರ್ ಆಗುತ್ತೆ ಕ್ಯೂರ್ ಆಗುತ್ತೆ, ಆರಾಮಾಗಿರು, ಟೆನ್ಷನ್ ತೊಗೊಂಬೇಡ ಅಂತ ಹಿಂಗೆ ಹೇಳ್ತಾನೆ ಇದ್ರು. ಆಲ್ಮೋಸ್ಟ್ ಒಂದು ತಿಂಗಳು ಒಂದೂವರೆ ತಿಂಗಳು ತಳ್ಳಿದಾರೆ ಹಂಗೇನೆ. ನನಗೆ ಯಾಕೋ ಡೌಟ್ ಶುರು ಆಯಿತು. ಹೊಟ್ಟೆ ಎಲ್ಲ ತುಂಬ ಭಾರ ಥರ ಆಗೋ ಫೀಲ್ ಆಯಿತು, ಸುಸ್ತು, ತಲೆ ಸುತ್ತು ಹಿಂಗೆ. ಆಮೇಲೆ ಮಗುದು ಒದ್ದಾಟ ಎಲ್ಲ ಓಡಾಟ ಎಲ್ಲ ಸ್ವಲ್ಪ ಕಮ್ಮಿ ಆದಂಗೆ ಅನ್ನಿಸ್ತಿತ್ತು ನನಗೆ. ಈ ರೀತಿ ಎಲ್ಲ ಆಗ್ತಿತ್ತು. ಆವಾಗ ನಾನು ನಮ್ಮ ಅಮ್ಮಂಗೆ ಹೇಳಿದಾಗ, ಹಿಂಗೆಲ್ಲ ಆಗ್ತಿದೆ ಅಮ್ಮ ಅಂತ ಹೇಳಿದಾಗ, ಯಾವುದಕ್ಕೂ ನೀನು ಇದು ಕನ್ಸಲ್ಟ್ ಮಾಡು, ನಾವು ಫಸ್ಟು ತೋರಿಸ್ತಿದ್ವಲ್ಲ, ನನ್ನ ಮಗ್ಳಿಗೆ ತೋರಿಸ್ತಿದ್ವಿ ಆಸರೆ ಹಾಸ್ಪಿಟ್ಲ್ ಅಂತ, ತುಂಬ ಒಳ್ಳೆ ಡಾಕ್ಟ್ರು ಶ್ವೇತಾ ಡಾಕ್ಟ್ರು ಅಂತ ಹೇಳ್ತೀನಿ. ಇವತ್ತು ನನ್ನ ಇಬ್ಬರು ಮಕ್ಕಳು ಆರೋಗ್ಯವಾಗಿದ್ದಾರೆ ಅಂತಂದರೆ ಅವರೇ ಕಾರಣ. ಅವ್ರಿಗೆ ತುಂಬ thanks ಹೇಳ್ತೀನಿ ನಾನು. ಹೆಂಗೆ ಸಿಚುಯೇಷನ್ನ ಹ್ಯಾಂಡಲ್ ಮಾಡಿದ್ರು ಅಂತಂದರೆ ನಿಜವಾಗ್ಲೂ ಆ ಟೈಮಲ್ಲಿ ನನಗೆ ಒಂದು ಸ್ಟ್ರೆಂತ್ ಅಂತಲೇ ಹೇಳ್ಬೋದು. ಸೊ ನನಗೆ ನಾನು ಇನ್ನೊಂದು ನರ್ಸಿಂಗ್ ರೂಮಲ್ಲಿ ತೋರಿಸ್ತಾ ಇದ್ದೀನಿ, ಅವರು ಏನಿಲ್ಲ ಏನಿಲ್ಲ ಅಂತಂದ್ರು. ಬಟ್ ನನಗದು ಪ್ರಾಬ್ಲಮ್ ಗೊತ್ತಾಗ್ತಿದೆ, ನನಗೆ ನಮ್ಮ ಅಮ್ಮಂಗೂ ಗೊತ್ತಾಗ್ತಿದೆ, ಇಲ್ಲ ಇವಳಿಗೇನೋ ಆಗ್ತಿದೆ ಆಗ್ತಿದೆ ಅಂತ. ಸೊ ನಾನು ಆ ಡಾಕ್ಟ್ರಿಗೆ, ನನ್ನ ಪರ್ಸ್ನಲ್ ಡಾಕ್ಟ್ರಿಗೆ ನಾನು ಕನ್ಸಲ್ಟ್ ಮಾಡಿದಾಗ, ಸರಿ ಆಯ್ತಮ್ಮ, ನಾನು ಫೋನಿನಲ್ಲೇ ನಿನಗೆ ಎಲ್ಲಾನು ವಿವರವಾಗಿ ಹೇಳ್ತೀನಿ, ಇಲ್ಲ ಡಾಕ್ಟರ್ ನೀವು ಬರಲೇಬೇಕು, ಮೀಟ್ ಮಾಡಲೇಬೇಕು ನಿಮ್ಮನ್ನ ಅಂತ ಹೇಳಿದಾಗ, ಸೊ ಅವ್ರು ಬಂದು ಅವತ್ತು ಅವೈಲಬಲ್ ಇರಲಿಲ್ಲ ಅವರು ಯಾವುದೇ ಕಾರಣಕ್ಕೂ. ಅವರು ಡಿಸೆಂಬರ್ ತಿಂಗಳವರೆಗೂ ಅವೈಲಬಲ್ ಇರಲಿಲ್ಲ, ಯಾಕಂದರೆ ಅವರು ಡೆಲಿವರಿ ಆಗಿತ್ತು. ಸೊ ನನಗೋಸ್ಕರ ಬಂದು ಅವರು ಕೇರ್ ತೊಗೊಂಡು ನನ್ನನ್ನು ಟೆಸ್ಟ್ ಮಾಡಿದ್ರು. ಕಂಪ್ಲೀಟು ಟೆಸ್ಟ್ ಮಾಡಿದ್ಮೇಲೆ ಮುಟ್ಟಿದ ತಕ್ಷಣ ಅವ್ರಿಗೆ ಗೊತ್ತಾಯಿತು, ಸೊ ಏನೋ ಪ್ರಾಬ್ಲಮ್ ಇದೆ ನಿನಗೆ. ಸಿಕ್ಸ್ ಮಂತ್ ಆಲ್ಮೋಸ್ಟ್ ನಾನು ಸಿಕ್ಸ್ ಸಿಕ್ಸ್ ಮಂತ್ಸ್ ಏನೋ ಇತ್ತು ನನಗೆ ಅವಾಗ ನಾನು ಆ ಡಾಕ್ಟರ್ನ ಕನ್ಸಲ್ಟ್ ಮಾಡಿದಾಗ. ಎಷ್ಟು ಸ್ಕ್ಯಾನಿಂಗ್ ಮಾಡಿಸಿದ್ದೀನಿ ನಾನು ಅಂತಂದರೆ, ಆಲ್ಮೋಸ್ಟ್ ಸ್ಕ್ಯಾನಿಂಗಿಗೆ ನನಗೆ twenty to twenty five thousand ಖರ್ಚಾಗಿದೆ ನನಗೆ.
ಆಮೇಲೆ ಡಾಕ್ಟರ್ ನೋಡ್ಬಿಟ್ಟು ಅನ್ ಅಂದರು ನನಗೆ, ಸೊ ಏನೋ ಪ್ರಾಬ್ಲಮ್ ಇದೆ ನಿನಗೆ, ಏನಕ್ಕೆ ಹೊಟ್ಟೆಲಿ ಇಷ್ಟು ನೀರಿನ ಅಂಶ ಇದೆ, ಆರು ತಿಂಗಳು ಐದೂವರೆ ಆರು ತಿಂಗಳು ಥರ ಹೊಟ್ಟೆ ಇಲ್ಲ ನಿಂದು, ನೈನ್ ಮಂತ್ಸ್ ಥರ ಇದೆ, seven month eight eight nine months ಥರ ಇದೆ ಹೊಟ್ಟೆ ನಿಂದು, ತುಂಬ ಹೆವಿ ಅನ್ನಿಸ್ತಾ ಇದೆ ಮುಟ್ಟಿದ ತಕ್ಷಣನೇ ಅಂತಂದರು. ಇವಾಗ ಯೂಶ್ವಲಿ ನಾವು ಪ್ರೆಗ್ನೆಂಟ್ ಅಂತ ಅಂದರೆ ನಮಗೆ ಗೊತ್ತಾಗುತ್ತೆ ಮಗು ವೆಯ್ಟ್ ಎಷ್ಟಿದೆ, ನಾವು ನಮ್ಮದು ಹೊಟ್ಟೆದು ಭಾರ ಎಷ್ಟಿದೆ, ಯೂಶ್ವಲಿ ಎಲ್ಲ ಹೆಣ್ಮಕ್ಳಿಗೂ ಗೊತ್ತಿರುತ್ತೆ. ಸೊ ಹಂಗಿರುವಾಗ ಏನಾಯಿತು, ನಾನು ಆದಿ ಸ್ಕ್ಯಾನ್ಸ್ ಅಂತ ಅಂದ್ಬಿಟ್ಟು ರಾಜಾಜಿನಗರ್ ಅಲ್ಲಿ ಬರ್ಕೊಟ್ರು. ಅಲ್ಲಿ ತುಂಬ ಒಳ್ಳೆ ಸ್ಕ್ಯಾನಿಂಗ್ ಸೆಂಟರ್ ಅದು, ನಿಜ ಹೇಳ್ತೀನಿ. ನಾನು ಹಿಂದಿನ ವ್ಲಾಗ್ಸಲ್ಲೂ ನಿಮಗೆ ಹೇಳಿದ್ದೆ. ನಾನು ನಾನು ಆಲ್ಮೋಸ್ಟು ಒಂದೇ ತಿಂಗಳಲ್ಲಿ ಟ್ವೆಂಟಿ ಡೇಸ್ ಗ್ಯಾಪಲ್ಲಿ ನಾನು ಮೂರು ಸಲ ಸ್ಕ್ಯಾನಿಂಗ್ ಮಾಡಿಸಿದ್ದೀನಿ. ಅಲ್ಲಿ ಫಸ್ಟಿಗೆ ಹೋದೆ ನಾನು, ಸಿಕ್ಕಾಪಟ್ಟೆ ಭಯ ಆಗೋಯ್ತು ನನಗೆ. ನನಗೂ ನಾನು ನಮ್ಮಪ್ಪ ಇಬ್ಬರೇ ಹೋಗಿದ್ದೆ ಅಲ್ಲಿ ಸ್ಕ್ಯಾನಿಂಗ್ ಮಾಡ್ಸೋದಕ್ಕೆ. ನೋಡಿ, ಈ ಸ್ಕ್ಯಾನಿಂಗ್ ಮಾಡಿಸ್ದೆ ನಾನು. ಆವಾಗ ನನಗೆ ಸೆವೆಂತ್ ಮಂತು, ನನಗೆ ನೋಡ್ತಾ ಇರ್ಬೋದು, ನಾನು ಇಲ್ಲಿ ಹಾಕ್ತೀನಿ, ಸೆವೆಂತ್ ಮಂತ್ ಏನೋ ನಡೀತಿತ್ತು, ಸಿಕ್ಸ್ ತುಂಬಿ ಸೆವೆಂತ್ ಮಂತಿಗೇನೋ ಬಿತ್ತು ನನಗೆ. ಆವಾಗ ಡಾಕ್ಟ್ರು ಇಷ್ಟೆಲ್ಲ ಸಮಸ್ಯೆ ಇದೆ ನೋಡಿ, ಇಷ್ಟೆಲ್ಲ ಸಮಸ್ಯೆ ಇದೆ ಅಂತ ಹೇಳಿದ್ರು, ಹೇಳ್ಬಿಟ್ರು ಡಾಕ್ಟ್ರು, ಸಲೀಸಾಗೇನೋ ಹೇಳ್ಬಿಟ್ರು. ಸೊ ನನಗೆ ಸಿಕ್ಕಾಪಟ್ಟೆ ಗಾಬರಿ ಆಗೋಯ್ತು, ಅಳು ಬಂದ್ಬಿಡ್ತು ನನಗೆ. ಹೆಂಗಪ್ಪ ನನಗೆ ಈ ಮಗು ಬೇಕೇ ಬೇಕು ಅಂತ ನಾನು ಅಷ್ಟು ಮೈಂಡಿಗೆ ಬಂದ್ಬಿಟ್ಟಿತ್ತು ನನಗೆ. ನಮ್ಮ ಅಪ್ಪಂಗೂ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು, ಅವ್ರ ರೀತಿ ಎಲ್ಲ ಪ್ರಾಬ್ಲಮ್ಸ್ ಎಲ್ಲ ಹೇಳಿದ್ರು. ಯಾಕೆ ಅಂತಂದರೆ ನಾನು ಅಷ್ಟು ಕಿರ್ಚಾಡಿ ಊಟ ತಿಂಡಿ ಬಿಟ್ಟು ಈ ರೀತಿ ಎಲ್ಲ ಇರೋವಾಗ ತುಂಬ ಸ್ಟ್ರೆಸ್ಸಲ್ಲಿದ್ದೆ ನಾನು. ಮಗುಗೂ ಅದು ತುಂಬ ಅಫೆಕ್ಟ್ ಆಗ್ಬಿಟ್ಟಿತ್ತು. ಹಂಗಾಗಿ ಡಾಕ್ಟ್ರ್ ಏನು ಹೇಳಿದ್ರು, ನೋಡಿ ಇನ್ನೊಂದು ವೀಕ್ ಬಿಟ್ಟು ಬಂದು ಸ್ಕ್ಯಾನಿಂಗ್ ಮಾಡಿಸಿ ನೋಡೋಣ, ಅದರಲ್ಲಿ ಏನೂ ಡೆವಲಪ್ಮೆಂಟ್ ಇಲ್ಲ ಅಂತಂದರೆ ನೆಕ್ಸ್ಟು ನಿಮ್ಮ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ನೀವು ಪ್ರೊಸೀಜರ್ ಏನು ಅದನ್ನು ಮಾಡಬೇಕಾಗುತ್ತೆ ಅಂದರು. ನಾವು ಇಲ್ಲ ಇಲ್ಲ ಯಾವುದೇ ಕಾರಣಕ್ಕೂ ಏನೂ ಆಗಬಾರ್ದು, ಬೇಕೇ ಬೇಕು ನಮಗೆ ಮಗು ಅಂತ ಹೇಳ್ಬಿಟ್ಟು ನಾನು ಸ್ಟ್ರಾಂಗಾಗಿ ಮೈಂಡಲ್ಲಿ ಅಂದ್ಕೊಂಡೆ. ಆ ಟೈಮಲ್ಲಿ ಹೆಂಗಾಗ್ಬಿಟ್ಟಿತ್ತು ಅಂತಂದರೆ, ನಾನು ನೀವು ಯಾರೂ ನಂಬಲ್ಲ, ನಾನು ಟೂ ವೀಲರ್ ಓಡಿಸೋದು, ಓಡಾಡೋದು, ಆಚೆ ಈಚೆ ತುಂಬ ಕೆಲಸ ಇತ್ತು ನನಗೆ. ಅವ್ರು ಹೋದ್ಮೇಲೆ ಎಷ್ಟು ಕೆಲಸ ಬಿತ್ತು ಅಂತಂದರೆ ನನಗೆ ಪೇಪರ್ ವರ್ಕ್ಸ್ ಆಗಿರ್ಬೋದು, ಬ್ಯಾಂಕ್ದು ಕೆಲಸಗಳು, ಓಡಾಡ್ತಾನೆ ಇದೆ, ನನ್ನ ಟೂ ವೀಲರ್ ತೊಗೊಂಡು ಓಡಾಡೋದು, ಹೀಗೆ ತುಂಬ ತುಂಬ ಕೆಲಸಗಳು ಮಾಡಿದ್ದೀನಿ ನಾನು. ಇನ್ಫ್ಯಾಕ್ಟ್ ನನಗೆ ಒಂಬತ್ತು ಇನ್ನೇನು ನಾಳೆ ಡೆಲಿವರಿ ಅಂದಾಗ ಹಿಂದಿನ ದಿವಸ ನಾನು ಒಬ್ಬಳೇ ಟೂ ವೀಲರಲ್ಲಿ ಹೋಗಿ, ಟೂ ವೀಲರ್ ಒಂದು ಕಡೆ ಪಾರ್ಕ್ ಮಾಡಿ ಅಲ್ಲಿಂದ ಬಸ್ಸಲ್ಲಿ ಹೋಗಿ ಒಂದು ಕೆಲಸ ಮುಗಿಸ್ಕೊಂಡು, ನಾನು ನನ್ನ ಮನೇದು ಒಂದು ಕೆಲಸ ಮುಗಿಸ್ಕೊಂಡು ಅಲ್ಲಿ ಅಲ್ಲಿಂದ ರಿಟರ್ನ್ ವಾಪಸ್ ಬಂದು ನೆಕ್ಸ್ಟ್ ಡೇ ನಾನು ಹಾಸ್ಪಿಟ್ಲಿಗೆ ಹೋಗಿರೋವಂಥದ್ದು. ಆ ಟೈಮು ಹೆಂಗಿತ್ತು ಅಂತಂದರೆ ನಿಜಕ್ಕೂ ಅದನ್ನ ನೆನ್ಸ್ಕೊಳ್ಳೋಕ್ಕೂ ಭಯ ಆಗುತ್ತೆ ನನಗೆ. ಹಂಗೆ ಓಡಾಡಿದ್ದೀನಿ ನಾನು. ಅವ್ರು ಇದ್ದವಾಗಿಂದನೂ ನಾನು ಟೂ ವೀಲರಲ್ಲಿ ಓಡಾಡ್ತಾನೆ ಇದ್ದೆ. ಸೊ ನನಗೆ ಓಡಾಡಬೇಕಾಗಿರೋಂಥ ಅವಶ್ಯಕತೆ ಬಿತ್ತು ನನಗೆ, ಅದಕ್ಕೋಸ್ಕರ ಓಡಾಡ್ತಿದ್ದೆ. ಆಮೇಲೆ ಈ ಆದಿ ಸ್ಕ್ಯಾನ್ಸಿಗೆ ಹೋಗಿ ಬಂದಾದ್ಮೇಲಂತೂ ಸಿಕ್ಕಾಪಟ್ಟೆ ಭಯ ಸ್ಟಾರ್ಟ್ ಆಗೋಯ್ತು, ಇಲ್ಲ ಬೇಕೇ ಬೇಕು ನನಗೆ ಮಗು ಬೇಕೇ ಬೇಕು ಅಂತ ನನ್ನ ಹಠ. ಆಮೇಲೆ ಡಾಕ್ಟ್ರು ಇಲ್ಲ ನೀವು ತುಂಬ ಜಾಸ್ತಿ ಊಟ ಮಾಡಿ, ನಾನ್ ವೆಜ್ ಎಲ್ಲ ತಿನ್ನಿ ಅಂತೆಲ್ಲ ಹೇಳಿದ್ರು. ನನ್ನ ಮಗುಂಗೆ ಆ್ಯಕ್ಚುಲಿ ಏನಾಗಿತ್ತು ಅಂತಂದರೆ, ನಾನು ಹೇಳಿರಲಿಲ್ಲ ಇಷ್ಟು ದಿವಸದಿಂದ, ಸ್ವಲ್ಪ ಅನಿಮಿಯಾ ಥರ, ಆಮೇಲೆ ಬ್ಲಡ್ ಫ್ಲೋ ಎಲ್ಲ ಸ್ವಲ್ಪ ಹಾರ್ಟಲ್ಲಿ ಆಗಿರ್ಬೋದು, ಮತ್ತು ಕಿಡ್ನಿ ಎಲ್ಲ ಸ್ವಲ್ಪ ಇನ್ನು ಡೆವಲಪ್ಮೆಂಟ್ ಆಗಿರಲ್ಲ, ಹೀಗೆಲ್ಲ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಬಟ್ ಮಗು ಗ್ರೋತ್ ಅಂತೂ ಅಲ್ಟಿಮೇಟಾಗಿ ಚೆನ್ನಾಗಿದೆ. ಈ ಡಾಕ್ಟ್ರಿಗೆ ಆಶ್ಚರ್ಯ ಆಯಿತು ನಿಜವಾಗ್ಲೂ. ಈ ರೀತಿ ಎಲ್ಲ ಸಮಸ್ಯೆ ಇದ್ರೆ ಮಗು ಗ್ರೋತ್ ಆಗಲ್ಲ, ಮಗು ವೆಯ್ಟ್ ಆಗಲ್ಲ. ಬಟ್ ನಿಮ್ದು ಚೆನ್ನಾಗಿದೆ ಮಗು, ಬಟ್ ನೀವು ತುಂಬ ಟೆನ್ಷನ್ ತಗೊಂತಾ ಇದ್ದೀರಾ, ತುಂಬ ಸ್ಟ್ರೆಸ್ ತಗೊಂತಾ ಇದ್ದೀರಾ ಅಂತ ಅಂದರು. ನಿಜಕ್ಕೂ ಆಮೇಲೆ ಹೆಂಗೆ ನಾನು ಓವರ್ಕಮ್ ಆಯಿತು ಅಂತಂದರೆ, ನನ್ನ ಫ್ಯಾಮಿಲಿಲಿ ಡಾಕ್ಟರ್ ಇದ್ದಾರೆ ಅಂತ ಹೇಳಿದ್ನಲ್ಲ, ನಾನು ಅವಳ್ದು ಕನ್ಸಲ್ಟ್ ಮಾಡ್ತಾನೆ ಇದ್ದೆ. ಅವಳು ಇದ್ದಿದ್ದಕ್ಕೂ ನನಗೆ ತುಂಬ ಚೆನ್ನಾಗಿ ನೋಡ್ಕೊಂಡ್ಳು ಅವಳು ನನ್ನ, ತುಂಬ ಚೆನ್ನಾಗಿ ಅವಳು ನನಗೆ ಫಾಲೋ ಅಪ್ ಮಾಡ್ತಾನೆ ಇದ್ಲು. ನಾನು ಒಂದಲ್ಲ ಅಂತ ಮೂರು ಜನ ಡಾಕ್ಟರ್ನ ಕನ್ಸಲ್ಟ್ ಮಾಡ್ತಾ ಇದ್ದೆ ನಾನು. ನೋಡಿ, ನೆಕ್ಸ್ಟ್ ವೀಕ್ ತಿರ್ಗಾ ಬನ್ನಿ ಅಂತ ಹೇಳಿದ್ರು, ತಿರ್ಗಾ ಹೋದೆ. ಸ್ವಲ್ಪ ಒಂದು ಟೆನ್ ಪರ್ಸೆಂಟ್ ಪರವಾಗಿಲ್ಲ ಅಂತ ಹೇಳಿದ್ರು. ತಿರ್ಗಾ ಚಾನ್ಸ್ ತೊಗೊಂಬೇಡಿ ನೋಡಿ, ಮಗು ಆಮೇಲೆ ಹುಟ್ಟಿದ್ಮೇಲೆ ಪ್ರಾಬ್ಲಮ್ ಆಗುತ್ತೆ ಹಾಗೆ ಹಿಂಗೆ ಅಂತ. ನಾನಿಲ್ಲ, ನಾನು ಚಾನ್ಸ್ ತೊಗೊಂಡೇ ತೊಗೊತೀನಿ, ಏನೂ ಆಗಲ್ಲ, ನನಗೆ ಈ ಮಗು ಬೇಕೇ ಬೇಕು ಅಂತ ನಾನು. ಆಮೇಲೆ ಸೊ ಫೈನಲಿ ನೋಡಿ, ಸೆವೆಂತ್ ಮಂತು ಸೆವೆಂತ್ ಮಂತು ಇದು ಎರಡನೇದು, ತಿರ್ಗಾ ನೋಡಿ ಇದು ನೈನ್ತ್ ಮಂತ್, ಇದು ಇದು ತಿರ್ಗಾ ಏಯ್ತ್ ಮಂತುದು. ತುಂಬ ತುಂಬ ಸ್ಕ್ಯಾನಿಂಗ್ಗೆ ಅಂತಲೇ ನೋಡಿ, ಸ್ಕ್ಯಾನಿಂಗ್ಗೆ ಅಂತಲೇ ನಾನು ಎಷ್ಟು ದುಡ್ಡು ಇಟ್ಬಿಟ್ಟಿದ್ದೀನಿ ಅಂತಂದರೆ, ಆಮೇಲೆ ಫೈನಲ್ ಆಗಿ ನನಗೆ ಶ್ವೇತಾ ಡಾಕ್ಟರ್ ಅಂತ ಹೇಳಿದ್ನಲ್ಲ, ಆಸರೆ ಹಾಸ್ಪಿಟ್ಲು, ಏನೂ ಆಗಲ್ಲ, ನಾವು ನಿಮ್ಮನ್ನು ನೋಡ್ಕೊತೀವಿ, ಟ್ರೀಟ್ಮೆಂಟ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ನನಗೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ರು. ಟ್ರೀಟ್ಮೆಂಟ್ ಅಂತ ಅಂತಂದರೆ ಇಂಜೆಕ್ಷನ್ಸು, ಮೀನ್ಸ್ ವಾರಕ್ಕೆ ಡೈಲಿ ಟೂ ಇಂಜೆಕ್ಷನ್ಸು, ಅದು ಒಂದು ವಾರ ಏನೋ ತೊಗೊಂಡೆ ನಾನು. ಅದಾದಮೇಲೆ ಟ್ಯಾಬ್ಲೆಟ್ಸ್ ಎಲ್ಲ ಕೊಡ್ತಾ ಬಂದರು. ಫಾಲೋ ಅಪ್ ಮಾಡ್ತಾನೆ ಇದ್ದರು, weekly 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 follow up ಮಾಡ್ತಾನೆ ಇದ್ದೆ. ಆಲ್ಮೋಸ್ಟ್ ನನಗೊಂದು ನಾಲ್ಕು ತಿಂಗಳು ನನ್ನ ಮಗ ಹುಟ್ಟೋವರೆಗೂ ಹೆಂಗಿತ್ತು ಅಂತಂದರೆ ನಂಗೆ ಆ ಮೂಮೆಂಟು ಹೇಳ್ಕೊಂಬಾರ್ದು. ನಾನು ಏನಕ್ಕೆ ಇವೆಲ್ಲ ಹೇಳ್ತಾ ಇದ್ದೀನಿ ಅಂತಂದರೆ, ಇವಾಗ ಸಪೋಸ್ ಇವಾಗ ಒಂದೂವರೆ ತಿಂಗಳು, ಮೂರು ತಿಂಗಳು ಇಲ್ಲ ನಾಲ್ಕು ತಿಂಗಳಾಗಿರುತ್ತೆ, ಡಾಕ್ಟರ್ ಏನು ಅಂದ್ಬಿಡ್ತಾರೆ, ಬ್ಲೀಡಿಂಗ್ ಆಗ್ತಾ ಇರುತ್ತೆ, ಇಲ್ಲಾಂದ್ರೆ ಏನಾದ್ರು ಒಂದು ಸಮಸ್ಯೆ ಅಂತ ಹೇಳ್ತಾರೆ. ಅವಾಗ ಆಟೋಮೆಟಿಕ್ ಹೋಗಿ ನೀವು ಮಿಸ್ಕ್ಯಾರೇಜ್ ಮಾಡಿಸ್ಕೊಬೇಡಿ, ಇಲ್ಲ ಅಬಾರ್ಷನ್ ಟ್ಯಾಬ್ಲೆಟ್ ನುಂಗಬೇಡಿ, ಇನ್ನೊಂದು ಡಾಕ್ಟ್ರಿಗೆ ಹೋಗಿ ಸ್ಕ್ಯಾನಿಂಗ್ ಮಾಡಿಸಿ ಇನ್ನೊಂದು ಸೆಂಟ್ರಲ್ಲಿ ಕನ್ಫರ್ಮ್ ಮಾಡ್ಕೊಳ್ಳಿ, ಎರಡಲ್ಲ ಅಂತ ಮೂರು ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡ್ಕೊಂಡು ಆಮೇಲೆ ಮುಂದುವರಿರಿ. ಯಾಕೆ ಅಂತಂದರೆ ಇವಾಗಿನ ಟೆಕ್ನಾಲಜಿ ತುಂಬ ಮುಂದುವರೆದಿದೆ. ಅಕಸ್ಮಾತ್ ಬ್ಲೀಡಿಂಗ್ ಆಗ್ತಾ ಇದ್ರೂ ಆ ಬ್ಲೀಡಿಂಗ್ ಸ್ಟಾಪ್ ಮಾಡಿ ಪ್ರೊಜೆಸ್ಟ್ರಾನ್ ಅಂತಲೇ ಏನೋ ಕೊಡ್ತಾರೆ, ಸಾರಿ ನಾನು ಅದು ಮಾತ್ರ ತಪ್ಪು ಹೇಳಿದರೆ, ನಂಗೆ ಅದೇ ನೆನಪಿರೋದು, ಅದೇನಾದರೂ ಕೊಡ್ತಾರೆ ಮಾತ್ರೆ, ಆ ರೀತಿ ಎಲ್ಲ ಕೊಟ್ಟು ನಮಗೆ ಬ್ಲೀಡಿಂಗ್ ಸ್ಟಾಪ್ ಮಾಡಿ. ಯಾಕಂದರೆ ನನ್ನ ಫಸ್ಟ್ ಪ್ರೆಗ್ನೆನ್ಸಿಲಿ ಅದು ಆ ರೀತಿ ಎಲ್ಲ ಆಗಿತ್ತು. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ ಕಾನ್ಫಿಡೆಂಟಾಗಿ, ಏನೂ ಆಗಲ್ಲ ಮಗುಗೆ, ಆರಾಮಾಗಿ ನಮಗೆ ಮಗುನ ಡೆಲಿವರಿ ಮಾಡಿಸ್ಕೊಡ್ತಾರೆ. ಈ ರೀತಿ ಎಲ್ಲ ಫೆಸಿಲಿಟೀಸ್ ಇದೆ. ಯಾರೂ ಹೆದರ್ಕೊಂಡು ಮಗುನ ಸಡನ್ನಾಗಿ ಹೋಗಿ ಇವಾಗ ಏನೋ ಸ್ಕ್ಯಾನಿಂಗ್ ಮಾಡಿಸಿದ್ವಿ, ಓ ಏನೋ ಪ್ರಾಬ್ಲಮ್ ಇದೆ ಅಂತಂದ್ರೆ ಹ್ಞೂ ಸರಿ ಮಿಸ್ಕ್ಯಾರೇಜ್ ಮಾಡಿಸ್ಬಿಡೋಣ, ಯಾರು ಆ ರೀತಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನೋಡಿ, ಇವಾಗಿನ ಒಂದು ಲೈಫ್ ಸ್ಟೈಲಲ್ಲಿ ಕೆಲವ್ರಿಗೆ ಬೇಗ ಮಗು ಆಗುತ್ತೆ, ಕೆಲವ್ರಿಗೆ ಲೇಟಾಗಿ ಆಗುತ್ತೆ, ಕೆಲವ್ರಿಗೆ ವರ್ಷಗಳು ಬಿಟ್ಟಾಗುತ್ತೆ, ಬಟ್ ಆಗುತ್ತೆ.
ನಾನು ಈ ವಿಡಿಯೋ ಮೂಲಕ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಪ್ರೆಗ್ನೆಂಟ್ ಯಾರೆಲ್ಲ ಆಗಿದ್ದೀರಾ ಅವ್ರಿಗೆ ತುಂಬ ಹೆಲ್ತಿ ಆಗಿರೋ ಮಗು ಹುಟ್ಲಿ. ಆ್ಯಂಡ್ ಯಾರೆಲ್ಲ ಪ್ರೆಗ್ನೆನ್ಸಿನ ಎದುರು ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ ಈ ವರ್ಷದಲ್ಲೇ ಬೇಗನೆ ನೀವು ಒಂದು ಮುದ್ದಾದ ಹೆಣ್ಮಗು ಅಥವಾ ಗಂಡು ಪಾಪುಗೆ ಅಮ್ಮ ಆಗಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನನ್ನ ಒಂದು ಬ್ಲೆಸ್ಸಿಂಗ್ಸ್ ನಿಮ್ಮೆಲ್ಲರಿಗೂ, ಯಾವ್ಯಾವ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ಓಕೆನಾ? ಆ್ಯಂಡ್ ಯಾರೂ ಸಹ ದುಡುಕಬೇಡಿ ದುಡುಕಬೇಡಿ ಹೋಗಿ ಸಡನ್ನಾಗಿ ಏನೋ ಒಂದು ಮಾತ್ರೆ ತೊಗೊಬಿಡೋದು, ಏನೋ ಒಂದು ಹಣ್ಣು ತಿನ್ಬಿಡೋದು, ಈ ರೀತಿ ಎಲ್ಲ ಮಾಡಕ್ಕೆ ಹೋಗಬೇಡಿ. ಕೇಳಿ, ಡಾಕ್ಟರ್ಸ್ ಇರೋದು ಏನಕ್ಕೆ, ಕೇಳಿ ಅವ್ರನ್ನ, ಅವ್ರ ಒಪಿನಿಯನ್ ಕೇಳಿ. ಆಮೇಲೆ ಯಾರೋ ಹೇಳ್ತಾರೆ ಇಲ್ಲ ಅದು ತಿನ್ಬಿಡಿ ಇದು ತಿನ್ಬಿಡಿ, ಆ ರೀತಿ ಎಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಮಗು ವಿಷ ವಿಚಾರದಲ್ಲಿ ನಾವು ಎಷ್ಟು ಹುಷಾರಾಗಿರ್ತೀವೋ ಅಷ್ಟೇ ನಮಗೆ ಒಳ್ಳೇದು. ಯಾಕೆ ಅಂತಂದರೆ ಒಂದು ಹೆಣ್ಮಗುಗೆ ಒಂದು ಅಮ್ಮ ಆಗ್ತಾರೆ ಅಂತಂದರೆ ಅದು ತುಂಬ ತುಂಬಾ ಸ್ಪೆಷಲ್ ಮೂಮೆಂಟು. ಇವಾಗ ನಮಗೆ ಮದುವೆ ಆಗಿ ಒಂದು ನಾವು ಅಮ್ಮ ಆಗ್ತೀವಿ ಅಂತಂದರೆ ಅವಾಗೇ ನಾವು ಹೆಣ್ತನ ಕಂಪ್ಲೀಟ್ ಆಗುತ್ತೆ ಅಂತ ಹೇಳ್ತಾರೆ. ಹೌದು, ಅದು ಹಂಡ್ರೆಡ್ ಪರ್ಸೆಂಟು ನಿಜ ಅದು. ಅದಕ್ಕೇನೆ ಆ ಒಂದು ಖುಷಿ ಮೂಮೆಂಟ್ನ, ಅದೊಂದು ಮೂಮೆಂಟ್ನ ತುಂಬ ಹುಷಾರಾಗಿ ನಾವು ಹ್ಯಾಂಡಲ್ ಮಾಡಬೇಕು. ನನ್ನ ಸಿಚುಯೇಷನ್ ಈ ರೀತಿ ಇದ್ರ ಇತ್ತು, ಸೊ ನಾನು ಅದನ್ನ ಹೆಂಗೆ ಓವರ್ಕಮ್ ಮಾಡಿದೆ. ಆಮೇಲೆ ನನ್ನ ಮಗ ಹುಟ್ಟಿದ್ಮೇಲೂ ಸ್ವಲ್ಪ ಭಯ ಆಗೋಯ್ತು ನಮಗೆ. ತಿರ್ಗಾ ಹೋಗಿ ಪೀಪಲ್ ಟ್ರೀ ಹಾಸ್ಪಿಟ್ಲಲ್ಲಿ ಹೋಗಿ ಅಲ್ಲೂ ಅವನಿಗೆ ಪ್ರತಿಯೊಂದು ಚೆಕಪ್ ಎಲ್ಲ ಮಾಡಿಸಿ ಕರ್ಕೊಂಡು ಬಂದರು. ಅವಾಗ ಡಾಕ್ಟ್ರ್ ಹೇಳಿದ್ರು, ಏನಂದ್ರೆ ಏನೂ ಸಮಸ್ಯೆ ಇಲ್ಲ, ನಿನ್ನ ಮಗ ಆರಾಮಾಗಿದ್ದಾನೆ, is fit and fine ಅಂತ ಅಂದರು. ಅವಾಗ ಸಮಾಧಾನ ಆಯಿತು. ಅದಾದ್ಮೇಲೆ ಬೇಕಾದ್ರೆ ಫಾಲೋ ಅಪ್ ಮಾಡಿ ಪರವಾಗಿಲ್ಲ ಅಂದರು. ಇವತ್ತಿನವರೆಗೂ ಏನೂ ಸಮಸ್ಯೆ ಇಲ್ಲ, ಆರಾಮಾಗಿದ್ದಾನೆ. ನಾನು ಹೇಳ್ತಲ್ಲ, ಮಿರಾಕಲ್ ಅಂತಾನೆ ಹೇಳ್ಬೋದು ನನ್ನ ಮಗ ಮಾತ್ರ. ನಾನು ಇದ್ದಿದ್ದ ಅದೊಂದು ಗಾಬರಿ ಮೂಮೆಂಟಲ್ಲಿ ನಾನು ದೇವ್ರನ್ನೆಲ್ಲ ಬೈಕೊಂಬಿಟ್ಟಿದ್ದೀನಿ, ಒಂದು ಕಿತ್ಕೊಂಬಿಟ್ಟಿದ್ಯಾ ಆಲ್ರೆಡಿ, ನನಗೆ ನನ್ನ ಮಗ ಬೇಕೇ ಬೇಕು. ನನ್ಗೆ ಆಲ್ರೆಡಿ ಮೈಂಡಲ್ಲಿ ಫಿಕ್ಸ್ ಆಗ್ಬಿಟ್ಟಿತ್ತು ನನ್ನ ಮಗನೇ ಅಂತ. ಯಾರು ಏನಾದರೂ ಅನ್ಕೋಬೋದು, ಇವಳೇನು ಮಾತಿಗೆ ಮುಂಚೆ ಗಂಡು ಮಗು ಗಂಡು ಮಗು ಅಂತಾಳೆ ಅಂತ. ಬಟ್ ನನ್ನ ಮೈಂಡಲ್ಲಿ ಫಿಕ್ಸ್ ಆಗ್ಬಿಟ್ಟಿತ್ತು, ನನಗೆ ಗಂಡು ಮಗುನೇ ಗಂಡು ಮಗು, ನನ್ನ ಮಗ ಬೇಕೇ ಬೇಕು ಅಂತ ಹೇಳಿ. ಒಂದು ನನ್ನ ಗಂಡನ ಆಶೀರ್ವಾದ, ಇನ್ನೂ ಒಂದು ನನ್ನ ಒಂದು ಸ್ಟ್ರಾಂಗ್ will power, ಮೂರನೇದು ಡಾಕ್ಟರು, ನಾಲ್ಕನೇದು ನನ್ನ ಫ್ಯಾಮಿಲಿ, ನನ್ನ ಕಸಿನ್ ಅವಳು ಡಾಕ್ಟರ್ ಆಗಿರೋದ್ರಿಂದ ಸೊ ಅವಳ ಹೆಲ್ಪೂ ನನಗೆ ತುಂಬ ತುಂಬಾ ಇತ್ತು ಇದರಲ್ಲಿ. ಏನೇ ವಿಷಯ ಕೇಳಿದ್ರು ಟಕ್ ಅಂತ ಹೇಳೋಳು. ಸೊ ಹಾಗಾಗಿ ನನಗೆ ಒಂದು ಈ ಮೆಡಿಕಲ್ ಟರ್ಮ್ಸ್ ಎಲ್ಲ ನಮಗೆ ಗೊತ್ತಿರಲ್ಲ ಅಲ್ವಾ, ಸೊ ತುಂಬ ಚೆನ್ನಾಗಿ ನನಗೆ ಎಕ್ಸ್ಪ್ಲೇನ್ ಮಾಡೋಳು ಅವಳು. ಆ್ಯಂಡ್ ಇನ್ನೂ ಒಂದು ಫಿಫ್ತ್ ಪಾಯಿಂಟ್ ಬಂದ್ಬಿಟ್ಟು ಇದು ಫ್ರೂಟ್ಸು, ಇನ್ನೊಂದು ಯಾವುದು ಡ್ರ್ಯಾಗನ್ ಫ್ರೂಟ್ಸು ಮತ್ತು ಕಿವಿ ಫ್ರೂಟು ತುಂಬ ಅಂದರೆ ತುಂಬ ಯೂಸ್ ಆಯಿತು ನನಗೆ ಈ ಟೈಮಲ್ಲಿ. ಅದೇ ಹೇಳ್ ಹೇಳಿದ್ನಲ್ಲ ನಾನು, ಯಾರೇ ಆಗಿರಲಿ ಯಾರೇ ಆಗಿರಲಿ ಸುಮ್ಮನೆ ಸಡನ್ನಾಗಿ ಹೋಗಿ ಏನೋ ಒಂದು ಡಿಸಿಷನ್ ತೊಗೊಬೇಡಿ. ತುಂಬ ಒಳ್ಳೊಳ್ಳೆ ಫೆಸಿಲಿಟೀಸ್ ಇದೆ, ಡಾಕ್ಟರ್ಸ್ ಇದ್ದಾರೆ, ಟೆಕ್ನಾಲಜಿ ಇದೆ, ಯೂಸ್ ಮಾಡ್ಕೊಳ್ಳಿ. ಇವಾಗ ಮಗುನ ಒಳಗಡೆನೆ ಕ್ಯೂರ್ ಮಾಡೋ ಅಂಥದ್ದು ತುಂಬ ಏನೇನೋ ಬಂದಿದ್ದಾವೆ.
ನನ್ನ ಮಗ ನನ್ನ ಮಗಂದು ನಿಜಕ್ಕೂ ಹೇಳಬೇಕು ಅಂತಂದರೆ ನಾನು ತುಂಬ ನಿಮಗೆಲ್ಲನೂ ಡಿಸ್ಕ್ಲೋಸ್ ಮಾಡೋಕ್ಕೆ ಹೋಗಿಲ್ಲ, ನಾನು ಎಷ್ಟು ಬೇಕು ಅಷ್ಟೇ ಹೇಳಿದ್ದೀನಿ. ಈ ವಿಷಯ ಏನಕ್ಕೆ ಶೇರ್ ಮಾಡ್ತಿದ್ದೀನಿ ಅಂತಂದರೆ ಯಾರೂ ಗಾಬರಿ ಆಗೋಕ್ಕೆ ಹೋಗಬೇಡಿ, ಏನೂ ಆಗಲ್ಲ, ಎಲ್ಲ ಒಳ್ಳೆಯದೇ ಆಗುತ್ತೆ. ಬಟ್ ನಿಜಕ್ಕೂ ಸ್ಕ್ಯಾನಿಂಗ್ ಅಂತೂ ಯಾರೂ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ನನಗೆ ಎಸ್ಪೆಷಲಿ ಸ್ಕ್ಯಾನಿಂಗ್ ಅಂತ ಬಂದಾಗ ನನಗೆ ಏನಕ್ಕೆ ಇಷ್ಟ ಆಗುತ್ತೆ ಸ್ಕ್ಯಾನಿಂಗ್ ಅಂತ ಅಂದರೆ, ಬೇಬಿನ ನೋಡ್ಬೋದು, ಬೇಬಿ ಮೂಮೆಂಟ್ಸ್, ಬೇಬಿ ಹೆಂಗಿದೆ, ಹಾರ್ಟ್ ಬೀಟ್ಸ್ ಎಲ್ಲ ಕೇಳ್ಬೋದು ಅನ್ನೋ ಒಂದು ಕಾರಣಕ್ಕೆ ನನಗೆ ಸ್ಕ್ಯಾನಿಂಗು ತುಂಬಾ ಇಷ್ಟ ಆಗ್ತಿತ್ತು ನನಗೆ. ಆ್ಯಂಡ್ ಇನ್ನೊಂದೇನು ಅಂತಂದರೆ ಸ್ಟ್ರೆಸ್ ತೊಗೊಳೋದಕ್ಕೆ ಹೋಗಬೇಡಿ ಯಾರೂ ಸಹ. ಆಮೇಲೆ ಇವಾಗ ಒಂದೇ ಡಾಕ್ಟ್ರನ್ನ ಫಾಲೋ ಮಾಡಬೇಕು, ಹೌದು, ಬಟ್ ಕೆಲವೊಂದು ಮೂಮೆಂಟಲ್ಲಿ ಏನಾಗ್ಬಿಡುತ್ತೆ, ನಮಗೆ ಏನೋ ಅನ್ನೋ ಬಾಡಿಲಿ ಏನೋ ಒಂದು ಅನ್ನಿಸ್ತಾ ಇರುತ್ತೆ, ಬಟ್ ಅವ್ರು ಏನೋ ಒಂದು ಹೇಳಿರ್ತಾರೆ. ಆ ರೀತಿ ನನ್ನ ಮಗಂದ್ರಲ್ಲಿ ಒಂದು ನಾಲ್ಕರಿಂದ ಐದು ಡಾಕ್ಟ್ರು ತೋರಿಸ್ಬಿಟ್ಟಿದ್ದೀನಿ ನಾನು. ಫೈನಲಿ ಫೈನಲಿ ನನ್ನ ಮಗನ್ಗೆ ಯಾವುದೇ ರೀತಿ ಸಮಸ್ಯೆ ಆಗ್ದೇನೆ ಅವನಿಗೆ ಆರಾಮಾಗಿ ಡೆಲಿವರ್ ಆಯಿತು. ಬಟ್ ನನಗೆ ಸ್ವಲ್ಪ ಒಳಗಡೆ ಹಿಂದಿಂದ ಹಿಂದಿಂದ ಆಪ್ರೇಷನ್ ಆಗಿರೋದ್ರಿಂದ ಸ್ವಲ್ಪ ಮಸಲ್ಸ್ ಸ್ಟ್ರಕ್ ಆಗಿತ್ತು ನನಗೆ. ಅಷ್ಟು ಬಿಟ್ಟರೆ ನನಗೆ ಏನು ಅದು ಡೆಲಿವರಿ ಟೈಮಲ್ಲಿ ಸ್ವಲ್ಪ ಅದು ಪ್ರಾಬ್ಲಮ್ ಆಗಿತ್ತು. ಸೊ ಈ ವಿಡಿಯೋ ಮೂಲಕ ಏನು ಹೇಳ್ತೀನಿ ಅಂತಂದರೆ, ಒಂದು ಒಳ್ಳೆ ಸ್ಕ್ಯಾನಿಂಗ್ ಸೆಂಟ್ರಿಗೆ ಹೋಗಿ ಒಂದು ಒಳ್ಳೆ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ, ಯಾರೂ ನೆಗ್ಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಒಂದು ಮಂತ್ ಅಥವಾ ಒನ್ ಆ್ಯಂಡ್ ಹಾಫ್ ಮಂತು ನೀವು ಪೀರಿಯಡ್ಸ್ ಆಗಿಲ್ಲ ಅಂತಂದರೆ ಖಂಡಿತ ಇಮಿಡಿಯೇಟ್ ಹೋಗಿ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ. ಬ್ಲಡ್ ಟೆಸ್ಟ್, ಯೂರಿನ್ ಟೆಸ್ಟ್ ಪ್ರತಿಯೊಂದು ಟೆಸ್ಟ್ ಮಾಡ್ತಾರೆ. ಅದಾದಮೇಲೆ ಟ್ಯಾಬ್ಲೆಟ್ಸ್ ಕೊಡ್ತಾರೆ, ಫೋಲಿಕ್ ಆ್ಯಸಿಡ್ಸ್ ಕೊಡ್ತಾರೆ. ಪ್ರತಿಯೊಂದನ್ನು ಫಾಲೋ ಅಪ್ ಮಾಡಿ ಹೆಲ್ತಿಯಾಗಿ ಬೇಬಿ ಆಗುತ್ತೆ. ಟೆನ್ಷನ್ ತೊಗೊಬೇಡಿ, ಸ್ಟ್ರೆಸ್ ತೊಗೊಬೇಡಿ. ನಾನು ಹೇಳ್ತೀನಿ ತಗೋಬೇಡಿ ಅಂತ, ಯಾಕೆಂದರೆ ನಾನು ಅನುಭವಿಸಿದ್ದೀನಿ ಆ ಪರಿಸ್ಥಿತಿ. ಎಲ್ಲಾರ್ದು ಪ್ರೆಗ್ನೆನ್ಸಿ ಒನ್ ಒನ್ ಥರ ಇರುತ್ತೆ. ಎಲ್ ನನ್ನ ಥರನೇ ನಿಮ್ದಿರಬೇಕು, ಇಲ್ಲ ನಿಮ್ಮ ಥರ ನಂದಿರಬೇಕು ಅಂತಲ್ಲ. ಪ್ರತಿಯೊಬ್ರದ್ದು ಪ್ರೆಗ್ನೆನ್ಸಿ ಒನ್ ಒನ್ ಥರ ಇರುತ್ತೆ ಜರ್ನಿ. ಸೊ ನಂದಂತೂ ಒಂಥರ ಟಿಪಿಕಲ್ ಆಗೇ ಇತ್ತು. ಟಿಪಿಕಲ್ ಅಂದರೆ ತುಂಬ ಟಿಪಿಕಲ್ ಆಗಿತ್ತು. ಒಂದು ನಾನೇ ಹೋಗ್ಬಿಡ್ತೀನೋ ಅನ್ನೋ ಲೆವೆಲಿಗಿತ್ತು. ಬಟ್ ಆದರೆ ನನಗೊಂದು ಅದೊಂದು ಶಕ್ತಿ ಅಂತ ಹೇಳ್ತಾರಲ್ಲ, ಅದೇ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಎಷ್ಟು ಸ್ಕ್ಯಾನಿಂಗ್ ಮಾಡಿಸಿದ್ದೀನಿ, ಬೇರೆ ಬೇರೆ ಕಡೆ ಎಲ್ಲ ಸ್ಕ್ಯಾನಿಂಗ್ ಮಾಡಿಸ್ಬಿಟ್ಟಿದ್ದೀನಿ ನಾನು. ಇಲ್ಲ ಇಲ್ಲಿ ಸರಿಂಗ್ ಮಾಡಲ್ಲ, ಅಲ್ಲಿ ಸರಿಂಗ್ ಮಾಡಲ್ಲ, ಹೀಗೆ ಎಲ್ಲ ಕಡೆ ಸ್ಕ್ಯಾನಿಂಗ್ ಮಾಡಿಸ್ಬಿಟ್ಟಿದ್ದೀನಿ ನಿಜವಾಗ್ಲೂ ನಾನು. ನನಗೆ ಬೇಜಾರಾಗೋಗ್ಬಿಟ್ಟಿತ್ತು. ಬೇಜಾರು ಒಂದು ಕಡೆ, ಏನಪ್ಪ ಹಿಂಗಾಗೋಯ್ತು ಅನ್ನೋದು ಒಂದು ಕಡೆ. ಸೊ ಈ ವಿಡಿಯೋ ಮೂಲಕ ನಿಮಗೆಲ್ಲ ಒಂದು ಮೆಸೇಜ್ ಸಿಕ್ತು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನುಭವನೂ ಸಹ ನನಗೆ ಕಮೆಂಟ್ ಮಾಡಿ, ಹಂಗೆ ಸಹ ಶೇರ್ ಮಾಡಿ. ಎಲ್ಲರಿಗೂ ಯೂಸ್ ಆಗುತ್ತೆ ಇದೊಂದು ಪರ್ಟಿಕ್ಯುಲರ್ ಇನ್ಫಾರ್ಮೇಷನ್ ವಿಡಿಯೋ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. So thank you so much. Thank you for watching my video. Thank you for all your support. Thank you.